ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಶಾಲೆಗೆ ಸರಬರಾಜಿಗಿರ್ತಕ್ಕಂಥ ಅಕ್ಷರ ದಾಸೋಹದ ಆಹಾರ ಪದಾರ್ಥಗಳನ್ನು ಯಾವ ರೀತಿ MDM ಸ್ಯಾಟ್ಸ್ನಲ್ಲಿ Inward item ಅಲ್ಲಿ ಇನ್ ಮಾಡ್ಕೊಂತಕ್ಕಂಥದ್ದು, ಸೇರಿಸ್ತಕ್ಕಂಥದ್ದು ಅನ್ನೋದನ್ನ ನೋಡೋಣ. ಮೊಬೈಲ್ ಇರ್ತಕ್ಕಂಥ ಕ್ರೋಮ್ ಬ್ರೌಸರ್ನ ಯೂಸ್ ಮಾಡ್ತೀನಿ. ಇಲ್ಲಿ ಸರ್ಚ್ ಆಪ್ಷನ್ ಅಲ್ಲಿ MDM SATS ಅಂತ ಈ ರೀತಿ ಟೈಪ್ ಮಾಡಬೇಕು. ಕೆಳಗಡೆ ಸ್ಯಾಟ್ಸ್ ಲಾಗಿನ್ ಅಂತ ಇದೆ. ಪ್ರಧಾನ ಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಅಂತ ಈ ಒಂದು ವೆಬ್ಸೈಟ್ ಅಲ್ಲಿ ಹೋಗ್ಬೇಕು. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಲಾಗಿನ್ ಆಗ್ಲಿಕ್ಕೆ ಬರುತ್ತೆ. ಇಲ್ಲಿ ಯೂಸರ್ ನೇಮು, ಪಾಸ್ವರ್ಡು, ಸ್ಯಾಟ್ಸ್ ಏನಿದೆ ಅದನ್ನೇ ಕೊಡಬೇಕು. ಕ್ಯಾಪ್ಚಾ ಇಲ್ಲಿ ಏನಿದೆ ಅದನ್ನ ಎಂಟ್ರಿ ಮಾಡಬೇಕು. ಲಾಗಿನ್ ಅನ್ನ ಕೊಡಬೇಕು. ಅನಂತರ ನಮಗೆ ಈ ರೀತಿ MDM ಸ್ಯಾಟ್ಸ್ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಮೂರು ಅಡ್ಡಗೆರೆ ಇರ್ತಕ್ಕಂಥ ಈ ಬಾಕ್ಸ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಮೇನ್ ಆಪ್ಷನ್ಗಳು ಓಪನ್ ಆಗ್ತವೆ. ಇದನ್ನ ಝೂಮ್ ಮಾಡ್ಕೋಬಹುದು. ಝೂಮ್ ಇನ್, ಝೂಮ್ ಔಟ್ ಮಾಡ್ಕೊಂಡ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಮೇನ್ ಆಪ್ಷನ್ಗಳು ನಮಗೆ ಹಲವಾರು ಆಪ್ಷನ್ಗಳಿದಾವೆ. ಇದರಲ್ಲಿ ಲಾಸ್ಟ್ ಮೇಲೆ ಸ್ಕ್ರಾಲ್ ಮಾಡಿ. ಇಲ್ಲಿ ಕೆಳಗಡೆ ಇಲ್ಲಿದೆ Inward item ಅಂತ ಇದೆ. Inward item ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. Inward item, ಇಲ್ಲಿ Inward item entry ಮಾಡಲಿಕ್ಕೆ ಈ ಪೇಜ್ ಬರುತ್ತೆ. ಇಲ್ಲಿ ನ್ಯೂ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಒಂದಷ್ಟು ಆಪ್ಷನ್ ಅನ್ನ ಎಂಟ್ರಿ ಮಾಡೋಕ್ಕೆ ಮೇಲಿದೆ. ಇಯರ್ ಅಲ್ಲೇ ಬಂದಿದೆ, ಅದನ್ನೇನು ಎಂಟ್ರಿ ಮಾಡೋ ಅಂತಿಲ್ಲ. ಸ್ಟಾರ್ ಮಾರ್ಕ್ ಇರೋವಂತ ಕಂಪಲ್ಸರಿ ಎಂಟ್ರಿ ಮಾಡಬೇಕು. ಇಲ್ಲಿ ಮೇಯ್ನು ಡೇಟನ್ನ ಎಂಟ್ರಿ ಮಾಡಬೇಕು. ನಮಗೆ ಯಾವತ್ತು ಫುಡ್ಡನ್ನ ಸಪ್ಲೈ ಮಾಡ್ತಾರೆ ಆ ಡೇಟು, ಅಕ್ಕಿ, ಗೋಧಿ, ಹಾಲಿನ ಪೌಡ್ರು ಯಾವತ್ತು ಬರುತ್ತೆ ಆ ಡೇಟ್ನ ಇಲ್ಲಿ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದ್ರ ಮೇಲೆ ಡೇಟ್ನ ಸೆಲೆಕ್ಟ್ ಮಾಡಬೇಕು. ಶಾಲೆಗೆ ಯಾವತ್ತು ಆಹಾರ ಪದಾರ್ಥಗಳ ಸರಬರಾಜು ಆಗಿದೆ ಆ ಡೇಟು. ವೆಹಿಕಲ್ ನಂಬರ್ಸ್ ಮ್ಯಾಂಡೇಟರಿ ಏನಿಲ್ಲ, ಅದನ್ನು ಹಾಗೆ ಬಿಡ್ಬೋದು, ಇದ್ರೆ ಮಾಡ್ಬೋದು. ಈಗ ಕೆಳಗಡೆ ಐಟಮ್ ನೇಮ್ನ ಎಂಟ್ರಿ ಮಾಡಬೇಕು. ಇಲ್ಲಿ ಸೆಲೆಕ್ಟ್ ಆಪ್ಷನ್ನ ಕೊಟ್ಟಿದ್ದಾರೆ. ಆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಎಲ್ಲ ಐಟಮ್ಗಳು ಇಲ್ಲಿ ಶೋ ಆಗ್ತವೆ. ಇದರಲ್ಲಿ ನಾನು ಆ ರೈಸನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಕ್ವಾಂಟಿಟಿ ರೈಸು ಎಷ್ಟು ಬಂದಿದೆ ಅದನ್ನು ಇಲ್ಲಿ ಟೈಪ್ ಮಾಡಬೇಕು. ಕೀಬೋರ್ಡು ಇದ್ರ ಮೇಲೆ ಕ್ಲಿಕ್ ಮಾಡಿ, ಕೀಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ಎಷ್ಟು ಶಾಲೆಗೆ ಎಷ್ಟು ಕೆಜಿ ಬಂದಿದೆ, 1 to 5 ಮತ್ತು 6, 7 ಎಲ್ಲ ಒಟ್ಟಿಗೆ ಎಂಟ್ರಿ ಮಾಡ್ತಾ ಇದ್ದೀನಿ. 100 ಕೆಜಿ ಬಂದಿದೆ ಅಂತ.
ಇದನ್ನಾದ್ಮೇಲೆ ಅದು ಇದರಲ್ಲಿ ಮೆಜರ್ಮೆಂಟ್ ಯಾವುದು ಕೆಜಿನ ಲೀಟರ್ ಅಂತ ಎಂಟ್ರಿ ಮಾಡಬೇಕು. ಕೆಜಿನ ಸೆಲೆಕ್ಟ್ ಮಾಡ್ಕೋತೀವಿ. ಆನಂತರ ಅಮೌಂಟ್ ಏನು ಇಲ್ಲಿ ಮೆನ್ಷನ್ ಮಾಡೋದು ಬೇಡ. ಇಲ್ಲಿ ಒಂದು ಐಟಮ್ ಎಂಟ್ರಿ ಮಾಡಾಯಿತು. ಈಗ ಮತ್ತೆ ಇನ್ನೊಂದು ಐಟಮ್ನ ಎಂಟ್ರಿ ಮಾಡಬೇಕು. ಆ್ಯಡ್ ಅಂತ ಇದೆ, ಆ್ಯಡ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಸೆಲೆಕ್ಟ್ ಆಪ್ಷನ್ ಬರುತ್ತೆ. ಸೆಲೆಕ್ಟ್ ಆಪ್ಷನ್ನಲ್ಲಿ ಇಲ್ಲಿ ಹಲವಾರು ಆಹಾರ ಪದಾರ್ಥಗಳು ಇಲ್ಲಿ ಕೊಟ್ಟಿದ್ದಾರೆ. ಮತ್ತೆ ವೀಟನ್ನು ಸೆಲೆಕ್ಟ್ ಮಾಡ್ಕೊಂಡೆ, ವೀಟ್ ಎಷ್ಟು ಕೆಜಿ ಬಂದಿದೆ ಅದನ್ನ ಇಲ್ಲಿ ಸೇಮ್ ಟು ಸೇಮ್ ಟೈಪ್ ಮಾಡ್ತೀವಿ. ನೆಕ್ಸ್ಟು ಅದು ಕೆಜಿನ ಮೆಜರ್ಮೆಂಟ್ ತಗೋತೀನಿ. ಇಲ್ಲಿ ನಮ್ಗೆ ಇಲ್ಲಿ ಏನಾದರೂ ರಾಂಗ್ ಅನ್ಸಿದ್ರೆ ಮಾಡಿದ್ದು ಇಲ್ಲಿ ಇಂಟು ಆಪ್ಷನ್ ಕೊಟ್ಟರೆ ಈ ಇಂಟು ಮಾಡಿದ್ರೆ ಅದು ಹೋಗುತ್ತೆ. ಮತ್ತೆ ಹೊಸ್ದಾಗಿ ಬೇಕಾದ್ರೆ ಮತ್ತೆ ಆ್ಯಡ್ನ ಹೋಗಿ ಸೆಲೆಕ್ಟ್ ಮಾಡಿ ಆ್ಯಡ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಹೊಸ ಆಪ್ಷನ್ನು ತೆಗೆದುಕೋಬೋದು. ಮತ್ತು ಇನ್ನೊಂದು item milk sunflower oil, sunflower ಎಣ್ಣೆ, ಇದನ್ನ ಎಷ್ಟು ಕೆಜಿ ಬಂದಿದೆ ಸಪ್ಲೈ ಆಗಿದೆ ಅದಷ್ಟನ್ನ ಎಂಟ್ರಿ ಇಲ್ಲಿ ಮಾಡ್ತೀನಿ. ಇಲ್ಲಿ ಕೆಜಿನ ಕೊಡ್ತೀನಿ. ಮತ್ತೆ ಇದೇ ರೀತಿ ಬಂದಿರತಕ್ಕಂಥ ಎಲ್ಲ ಆಹಾರ ಪದಾರ್ಥಗಳನ್ನ ಈ ರೀತಿಯಾಗಿ ಎಂಟ್ರಿ ಮಾಡ್ತಕ್ಕಂಥದ್ದು. ಶಾಲೆಗೆ ಏನು ಸಪ್ಲೈ ಆಗಿದೆ, ಹಾಲು ಮಿಲ್ಕ್ ಪೌಡರ್ ಇರ್ಬೋದು, ರಾಗಿ ಮಲ್ಟು ಬಂದಿದ್ರೆ ಅದುವೇ ಎಲ್ಲದನ್ನೂ ಆ್ಯಡ್ ಮಾಡಬೇಕು. ಎಲ್ಲ ಆಹಾರ ಪದಾರ್ಥಗಳನ್ನ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದ್ಮೇಲೆ ಇಲ್ಲಿ ಸೇವ್ ಅಂತ ಇದೆ, ಈ ಸೇವನ್ನು ಕೊಡಲೇಬೇಕು. ಸೇವ್ ಕೊಟ್ಟರೆ ಮಾತ್ರ ಕೆಲಸ ಕಂಪ್ಲೀಟ್ ಆಗುತ್ತೆ. Do you want to save ಅಂತ ಕೇಳುತ್ತೆ, ಓಕೆ ಕೊಡಬೇಕು. ಓಕೆ ಕೊಟ್ಮೇಲೆ ಇಲ್ಲಿ ಮೇಲೆ ಒಂದು ಗ್ರೀನ್ ಕಲರ್ ಫ್ಲಾಫಿ ಬರುತ್ತೆ, ಸಕ್ಸಸ್ಫುಲ್ಲು ಅದು ನಂಬರ್ ಬರುತ್ತೆ. ಸೊ ಇದು ಈ ಸಲ ಬಂದಿರತಕ್ಕಂಥ ಆಹಾರ ಪದಾರ್ಥಗಳನ್ನ ಎಂಟ್ರಿ ಮಾಡಿ ಆಯಿತು. ಈಗ ಇಲ್ಲಿ ನಿಮಗೆ ಡ್ಯಾಶ್ ಬೋರ್ಡಲ್ಲಿ ಇಲ್ಲಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ಫ್ರಮ್ ಟು ಡೇಟನ್ನು ಕೊಟ್ಟು ಸರ್ಚ್ ಮಾಡ್ಬೋದು. ಅಂದರೆ ಮಾಡಿರೋಂಥದ್ದನ್ನ ನೋಡಲಿಕ್ಕೆ ಅಥವಾ ರಿಪೋರ್ಟನ್ನು ಅಧಿಕಾರಿಗಳಿಗೆ ಕಳಿಸ್ಲಿಕ್ಕೆ ಇದು ನಮಗೆ ಬೇಕಾಗುತ್ತೆ ಅಂತ ಇಲ್ಲಿ ಸರ್ಚ್ ಕೊಟ್ಟರೆ ಇಲ್ಲಿ ಈ ರೀತಿಯಾಗಿ ತೋರಿಸುತ್ತೆ. ನಾವು ಈಗ ತಾನೇ ಎಂಟ್ರಿ ಮಾಡಿರ್ತಕ್ಕಂಥದ್ದು, ಡೇಟು ಯಾವ ಡೇಟಲ್ಲಿ ಎಂಟ್ರಿ ಮಾಡಿದ್ದೀವಿ, ಅನಂತರ ಇಯರು, ಮತ್ತು ಯಾವುದ್ಯಾವುದು ಫುಡ್ ಐಟಮು, ಮತ್ತು ಎಷ್ಟು ಕೆಜಿ ಅದನ್ನು ಎಂಟ್ರಿ ಮಾಡಿದ್ದೀವಿ. ಇಲ್ಲಿ ಇನ್ನೂ ಸಹ ಆಪ್ಷನ್ ಎಡಿಟ್ ಮಾಡೋಕ್ಕೆ ಆಪ್ಷನ್ ಇರುತ್ತೆ ಆಕ್ಷನ್ ಕಾಲಮಲ್ಲಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಎಡಿಟ್ ಮಾಡೋಕ್ಕೆ ಅವಕಾಶ ಇಲ್ಲಿದೆ. ಚೇಂಜಸ್ ಮಾಡ್ಬೋದು, ಮತ್ತೆ ಬೇಡ ಅಂದರೆ ಕ್ಯಾನ್ಸಲ್ ಮಾಡಿದ್ರೆ ಆಗುತ್ತೆ. ಕರೆಕ್ಟ್ ಇದೆ ಅಂದರೆ ಇಷ್ಟೇ ಸಾಕು.